ನಮಸ್ತೆ ವೀಕ್ಷಕರೇ ರಾಜ್ ಫೋರ್ಟ್ ಸಿಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ ಈ ಗಾಡಿದು ಡೀಟೇಲ್ಸ್ ಎಲ್ಲ ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಾಕು ಟೈಟಲ್ ನಲ್ಲಿ ಸಂಪರ್ಕಿಸಿ ಅಂತ ಹೇಳಿ ಗಾಡಿ ಅವ್ರದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ ನೀವು ಡೈರೆಕ್ಟ್ ಆಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬಹುದು ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದ್ರೆ ಗಾಡಿ ಸೇಲ್ ಆದ್ಮೇಲೆ ಸೇಲ್ ಆಗಿದೆ ಅಂತ ಆಗ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಏನೋ ಫೇಸ್ಬುಕ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಏನಾದ್ರು ವಿಡಿಯೋ ನೋಡ್ತಿರೋರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ರಾಜ್ ಫೋರ್ಟ್ ಸಿಟಿ ಅಂತ ಇದೇ ತರ ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡಿದ ಆರಾಮಾಗಿ ಸೇಲ್ ಮಾಡ್ಕೊಬೋದು ಸೇಲ್ ಇರೋ ಗಾಡಿ ದೊಡ್ಡ ಒಂದ್ ಐದಾರ್ ಫೋಟೋಸ್ ಕ್ಲೀನ್ ಅಂತ ಆ ಗಾಡಿ ಫೋಟೋಸ್ ನ ನೀವು ನಮಗೆ ವಾಟ್ಸ್ಆಪ್ ಅಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರ ನಿಮ್ಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸ್ಆಪ್ ಸಂಖ್ಯೆ ಬೇಕು ಅಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಈ ನಂಬರ್ ಗೆ ಯಾರು ಕಾಲ್ ಮಾಡಬೇಡಿ ನಾವು ರಿಸೀವ್ ಮಾಡೋದಿಲ್ಲ ಯಾಕಂದ್ರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ ಬರೀ ವಾಟ್ಸ್ಆಪ್ ಸಂಖ್ಯೆ ಅಷ್ಟೇ ನಿಮ್ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸ್ಆಪ್ ಅಲ್ಲಿ ನಂಬರ್ ಫೋಟೋಸ್ ಕಳಿಸಿದ್ರೆ ನಾವೇ ನಿಮ್ಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ಏನಾದರೂ ಹೇಳೋದಿತ್ತು ಅಂದ್ರೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಹಾಕಿ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಕಾಲ್ ಮಾಡ್ಬೇಡಿ ನಾವು ರಿಸೀವ್ ಮಾಡೋದಿಲ್ಲ ಇನ್ನ ಗಾಡಿ ಡೀಟೇಲ್ಸ್ನ ಗಾಡಿ ಊರಲ್ಲಿ ಸಿ ಅವ್ರು ಏನೇನು ಹೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಸರ್ ಮಾರುತಿ ಮಾಡ್ಲಿ ಸರ್ ಓಕೆ ಎರಡು ಸಾವಿರದ ಹನ್ನೊಂದು ಸೆಕೆಂಡ್ ಓಕೆ ರನ್ ತುಂಬಾ ಸರ್ ಬರೀ ತೊಂಬತ್ತು ಸಾವಿರ ಹಾಂ ಸರ್ ಪೆಟ್ರೋಲ್ ಹಾಂ ಸರ್ ಪೆಟ್ರೋಲ್ ಒಂದೇನಾ ಪೆಟ್ರೋಲ್ ಒಂದೇ ಸರ್ ಪೆಟ್ರೋಲ್ ಅಂತ ಓಕೆ ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವೆ ಸರ್ ರನ್ನಿಂಗ್ ಇದೆ ಸರ್ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಎಫ್ ಸಿಂದು ರನ್ನಿಂಗ್ ಇದೆ ಹ್ಞೂ ಟೈರ್ ಪರ್ಸೆಂಟೇಜ್ ಎಲ್ಲ ಹಿಂಗಿದಾವೆ ಫಿಫ್ಟಿ ಮೇಲೆ ಇದೆ ಸರ್ ಟೈರ್ ಎಲ್ಲ ಚೆನ್ನಾಗಿದೆ ಹ್ಞೂ ಹ್ಞೂ ಮೈಲೇಜ್ ಏನು ಬರ್ತೀವಿ ಸರ್ ಈ ಗಾಡಿ ಹದಿನೆಂಟು ಹತ್ತೊಂಬತ್ತು ಬರುತ್ತೆ ಸರ್ ಮೈಲೇಜ್ ಹ್ಞೂ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್

ಹಾಂ ಹಾಂ ಕರ್ನಾಟಕ ಮಾಡಿಸ್ಕೊಡ್ತೀರಾ ನಂಗೆ ಕೊಡ್ತೀವಿ ಸರ್ ಕರ್ನಾಟಕ ಬೇಕು ಅಂದರೆ ಮಾಡಿಸ್ಕೊಡ್ತೀವಿ ಹ್ಮ್ ಇಲ್ಲ ಅಂದ್ರೆ ಅದ್ರಲ್ಲಿ ಲೆಸ್ ಮಾಡಿ ಹಂಗೆ ಕೊಡ್ತೀವಿ ಅವ್ರು ಮಾಡಿಸ್ಕೊಂಬೋದು ಎಂಟು ಕೊಡ್ತೀವಿ ಹ್ಮ್ ಹ್ಮ್ ಓಕೆ ಹನ್ನೊಂದು ಹನ್ನೊಂದಲ್ವ ಮಾಡಲಿರಿದ್ದು ಹಾಂ ಹನ್ನೊಂದು ಸರ್ ಓಕೆ ಈಗ ಗಾಡಿ ಇರೋದೇ ಸರ್ ಇದು ಶಿವಮೊಗ್ಗ ಸರ್ ಶಿವಮೊಗ್ಗ ಸಿಟಿ ಶಿವಮೊಗ್ಗ ಸಿಟಿ ಓಕೆ ಏನು ಹೇಳ್ತೀರಾ ಗಾಡಿ ರೇಟು ಸರ್ ಇವಾಗ ವಿತೌಟ್ ಕರ್ನಾಟಕ ಆದರೆ ಹ್ಮ್ ಒಂದು ಎಂಬತ್ತು ಹ್ಞೂ ವಿತ್ ಕರ್ನಾಟಕ ಆದರೆ ಎರಡು ಹತ್ತು